Audio Jungle.
Mysuru ಜಿಲ್ಲೆ ಕೆಆರ್ ನಗರ ಪಟ್ಟಣದ ಮಧುವನಹಳ್ಳಿ ಬಡಾವಣೆಯಲ್ಲಿ ಅಯ್ಯಪ್ಪಸ್ವಾಮಿ ಮಂಡಳಿಯಿಂದ 36ನೇ ವರ್ಷದ ಅಯ್ಯಪ್ಪಸ್ವಾಮಿ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಸಾವಿರಾರು ಭಕ್ತರು ಪಾಲ್ಗೊಂಡು ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆದರು. 150 ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿದ ಸ್ವಾಮಿಗಳು ಇರುಮುಡಿ ಕಟ್ಟಿ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಅಯ್ಯಪ್ಪ ಸ್ವಾಮಿ ಉತ್ಸವ ಮೂರ್ತಿಯನ್ನು ಅಡ್ಡಪಲ್ಲಕ್ಕಿ ಮೇಲೆ ಮೆರವಣಿಗೆ ಮಾಡಿದರು. ಬೆಂಕಿ ಕೆಂಡ ತುಳಿದು ಹೆಜ್ಜೆ ಹಾಕಿದ ಮಣಿಕಂಠ ಸ್ವಾಮಿಗಳ ದೃಶ್ಯ ಭಕ್ತರ ಎದೆ ನಡುಗಿಸಿತ್ತು. News public CCTV Mysuru. Mahadevcc Bherya.
ಅದರಲ್ಲಿ ಒಂದು
ನಿನ್ನ ಭಕ್ತರ ಗುರುವಾಯೂರ ಮಾಡು, ಭಕ್ತರ ಆಟವಾಡು.